ಮೆಂಚಾನಾಗಲಿ ಆನಂದ ಆಗಿ ಅರವತ್ತ ಮೂರು ಕುಲಮೋಜಾನಗಳು ಹುಟ್ಟುತ್ತಿದ್ದವಂತ್ರಿ. ನಿಮ್ಮ ಗುರುಗಳು ನಾನು ಶ್ರೀಶೈಲ ಹಿರೇಮಠದ ಪಟ್ಟ ದೇವರು ಗುರುಗಳಂತ್ರಿ. ವಾಶಿಂಗ್ಟಾರು ವೀರಭದ್ರ ದೇವರ ಆನಂದ ನಡೆಸಲಂತ್ರಿ. ನೀವು ಮೊದಲಿದ್ದ ದೇವಾಯನ ಲಿಂಗದಾಳ ಭೂಮಿ ಸಂಪಾದನೆ ಮಾಡಿದವರು. ಬಂಡಾಯಲ್ಲಿ ಬಿಟ್ಟುಕೊಟ್ಟು ಇವರು ಸೂಡಿ ಗ್ರಾಮಕ್ಕೆ ಬಂದರು. ಸೂಡಿಯನ್ನು ಬಿಟ್ಟುಕೊಟ್ಟು ಹಿರಿಯ ಹಡಗಲಿಗೆ ಬಂದರು. ಹಿರಿಯ ಹಡಗಲಿ ಬಿಟ್ಟು ನೆಲಕುದ್ರಿಗೆ ಬಂದರು. ನೆಲಕುದ್ರಿ ಬಿಟ್ಟು ಹೂವಿನ ಹಡಗಲಿಗೆ ಬಂದ್ರು. ದೊಡೀರಪ್ಪನವರು, ಸನೀರಪ್ಪನವರು, ವೀರಭದ್ರಪ್ಪನವರು, ವೀರಭದ್ರಪ್ಪನವರು, ಬಸೆಟ್ಟಪ್ಪದ ಬಸಪ್ಪನವರು, ಬಸೆಟ್ಟಪ್ಪನವರು, ದೊಡೀರಪ್ಪನವರು, ದೊಡೀರಪ್ಪನವರು, ಚೆನ್ನವೀರಪ್ಪನವರು, ಬಸೆಟ್ಟಪ್ಪನವರು ಬಳಗ ಚೆನ್ನವೀರಪ್ಪನವರು, ಬಸಮ್ಮನವರು ಯಪ್ಪ ನೋಡಿ ಚಂದ್ರಮ್ಮನವರು, ದೊಡೀರಪ್ಪನವರು, ಸನೀರಪ್ಪನವರು, ದೊಡೀರಪ್ಪನವರು, ಸರ್ವಮಂಗಳಮ್ಮ ತಾಯಿಯವರು ಬಳಗ. ಯಪ್ಪ ಆನಂದ ಆಗಿ ನೋಡಿ ನನ್ನ ಯಪ್ಪ ದೊಡ್ಡದ ಹಾಗಲಂತ್ರಿ ಕೊಟ್ರ ಬಸಪ್ಪನವರು, ಚಂದ್ರಪ್ಪನವರು, ಮಲ್ಲಿಕಾರ್ಜುನಪ್ಪನವರು, ವೀರಭದ್ರಪ್ಪನವರು, ವಿಜಯಕುಮಾರಪ್ಪನವರ ಬಳಗ ದೊಡ್ಡದಾಗಲಿಪ್ಪ ಅನಂತಳಿ ಆನಂದ ಆಗಲಂತ್ರಿ. ವಿಶಾಲಾಕ್ಷಮ್ಮನವರು ಬಳಗಂತ್ರಿ. ನಿರ್ಮಲಮ್ಮನವರು, ಶಾಂತಕುಮಾರಮ್ಮನವರು ಬಳಗ ಆನಂದ ಆಗಿಯಪ್ಪ ಅನ್ನ ಕೊಟ್ರ ಬಸಪ್ಪನವರು, ಅನ್ನಪೂರ್ಣ ತಾಯಿ ವಿನೋತಪ್ಪನವರು ಬಳಗ, ವೀರೇಶಪ್ಪನವರು ಬಳಗ, ವಿನೋತಪ್ಪನವರು, ರೂಪಮ್ಮನವರು ಬಳಗಂತ್ರಿ. ಪ್ರಕೃತಿ ಅಂತ ನೋಡ್ರಿ, ಪ್ರಣವಂತ್ರಿ ಅನ್ನ ವೀರೇಶಪ್ಪನವರು, ನಂದಿನಮ್ಮನವರು ಬಳಗಂತ್ರಿ. ಯಪ್ಪ ಗುರು ಕಿರಣ್ ಅಂತ ನೋಡ್ರಿ ಆನಂದ ಆಗಿ ಗಗನದೀಪ ಅಂತ್ರಿ ಆನಂದ ಆಗಿ ದೊಡ್ಡದಾಗಲಿ ಕಲ್ಯಾಣ ಆಗಿ ದೊಡ್ಡದಾಗಿನ ಚಂದ್ರಪ್ಪನವರು, ಈರಮ್ಮನವರು ಬಳಗ, ಅರ್ಚನಾ ವಿವೇಕಾನಂದ ಮಂಜುನಾಥಪ್ಪನವರು ಬಳಗ ವಿವೇಕಾನಂದ ನೋಡ್ರಿ ಯಪ್ಪ ನೋಡಿ ಲೇಖನಮ್ಮ ನೋಡ್ರಿ ದೈವಿಕ ಅಂತ ನೋಡಿ ಧನವೀರಂತ್ರಿ ಆನಂದ ಆಗಿ ದೊಡ್ಡದ ಆಗಿಲ್ಲ ಮಲ್ಲಿಕಾರ್ಜುನಪ್ಪ ನೋಡಿ ಆನಂದ ಆಗಿ ಮಲ್ಲಿಕಾರ್ಜುನಪ್ಪನವರು, ರಾಜೇಶ್ವರಮ್ಮನವರು, ಮೈತ್ರ ಸುಚಿತ್ರಮ್ಮನವರ ಬಳಗ ದೊಡ್ಡದಾಗಿ ಆನಂದ ಆಗಲಿಪ್ಪ ಹೇಳೋನರಿಕೆ ಹೆಣ್ಣು ಮಕ್ಕಳಾಗಿ ದೊಡ್ಡದಾಗಿ ಇರ್ಭದ್ರಪ್ಪನವರು, ಶೀಲಮ್ಮ ತಾಯಿಯವರು ಬಳಗ ದೀಕ್ಷಿತ್ ಶಿವರಾಜಪ್ಪ ದರ್ಶನ್ ಸಾವುಕಾರ ಬಳಗ ದೊಡ್ಡದಾಗಿ ವಿಜಯಕುಮಾರಪ್ಪನವರು, ಮಂಗಳಮ್ಮನವರು ಆನಂದ ಆಗಿ ನೋಡಿ ಲಕ್ಷ್ಮಿ ಅಂತ ನೋಡ್ರಿ ಯಪ್ಪ ಎಸ್ ಎಸ್ ಅಂತ ನೋಡ್ರಿ ಆನಂದ ಆಗಿ ದೊಡ್ಡದಾಗಿ ದೇವರು ಒಳ್ಳೆಯ ನಡೆಸಲಂತೆ ನಿಮ್ಮ ಮಂಚಾನ ಬೆಳೀಲಂತೆ ಆನಂದ ಆಗಲಿ. ಉಂಗುರಾನ ಕೊಟ್ಟು ಬಿಡ್ರಿ ಬಂಗಾರ ಮನೆ ನೋಡ್ರಿ ನಿಮ್ಮ ಯಪ್ಪ ಬಣಕಾರ ಕಾಮ್ರಳ್ಳಿ ಅವ್ರ ಮನೆ ಹೇಳೋ ಉಂಗುರ ಕೊಟ್ಟ.